ನಮಗೆ ಇದ್ದಿದ್ದೇ 4 ಜನ ಫ್ರೆಂಡ್ಸು, 5ನೇ ಫ್ರೆಂಡ್ ಮೊಬೈಲ್ ಇರಲಿಲ್ಲ ಆಗ.
ಹೌದು,
ಈಗ ಒಬ್ಬ ಮೊಬೈಲ್ಗೆ ಒಬ್ಬ ಫ್ರೆಂಡ್ ಇರ್ತಾನೆ ಅಲ್ಲಿ, ಅವರು ಅದೇ ಫ್ರೆಂಡ್ಶಿಪ್ಪು, ಅವರು ವರ್ಚುವಲಿ ಕನೆಕ್ಟೆಡ್. ಅಂತರ್ಜಾಲದಲ್ಲಿ 500 ಜನ ಫ್ರೆಂಡ್ಸ್ ಇರ್ತಾರೆ, ಅಕ್ಕಪಕ್ಕ ಒಬ್ಬ ಫ್ರೆಂಡ್ ಇರಲ್ಲ. ನಮಗೆ ಅಕ್ಕಪಕ್ಕನೇ ಎಲ್ಲ ಇದ್ದಿದ್ದು, ಸುಖ, ಸಂತೋಷ, ನಗು. ಒಂದು ಕ್ರಿಕೆಟ್ ಮ್ಯಾಚ್ ಆಡಬೇಕು ಅಂದರೆ ರೆಡಿ ಇದ್ವಿ ನಾವು, 11 ಜನ ಟೀಮ್ ರೆಡಿ ಇತ್ತು ನಮ್ಮಲ್ಲಿ.
ಈಗೆಲ್ಲ ಮೊಬೈಲಲ್ಲೇ ಆಡ್ತಾರೆ.
ಮೊಬೈಲಲ್ಲಿ ಆಡ್ತಾರೆ.
ಆಮೇಲೆ ಸರ್, ಈಗ ನಾವೆಲ್ಲ ನಮ್ಮನ್ನೆಲ್ಲ ಕಂಟ್ರೋಲ್ ಮಾಡ್ತಾರೆ ಯಾರು ಸರ್?
ಈಗ ಎಲ್ಲ ಕಂಟ್ರೋಲ್ ಮಾಡ್ತಾ ಇರೋದು ಟೆಕ್ನಾಲಜಿ, ನಮ್ಮನ್ನು ಕಂಟ್ರೋಲ್ ಮಾಡ್ತಾ ಇದೆ.
ಅಲ್ವಾ ಸರ್? ನಿಮ್ಮ ಮೊಬೈಲಲ್ಲಿ ನೀವು ಸ್ಕ್ರೀನ್ ಸೇವರಲ್ಲಿ ಹಾಕ್ಕೊಳ್ಳಿ, ಟೈಮರ್ ಹಾಕ್ಕೊಳ್ಳಿ. ನೀವು 6ರಿಂದ 7 ಅವರ್, 4 ಅವರ್, 5 ಅವರ್ ನೀವು ಸೋಷಿಯಲ್ ಮೀಡಿಯಾಗೆ ಅಥವಾ ಇನ್ನೇನೋ ಫೋನ್ಗೆ ಆ್ಯಪ್ ಕೊಟ್ಟಿರ್ತಾರೆ ಸರ್. 4 ಮಿನಿಮಮ್ ಬೇಸಿಕ್ ಇಂಡಿಯನ್ ಇದ್ರ ಪ್ರಕಾರ 4 to 6 hours spend ಮಾಡ್ತಾರೆ.
4-6 hours spend ಮಾಡ್ತಾರೆ ನೀವು.
ಇಂಡಿಯನ್ ಸ್ಟ್ರಾಟಜಿ ಪ್ರಕಾರ 6 ಅವರ್ಸ್ ಸ್ಪೆಂಡ್ ಮಾಡಿ 4 to 6 hours spend ಮಾಡ್ತೀವಿ. ಅದು ಪ್ರೈಮ್ ಟೈಮ್ ಅಂತ ಹೇಳ್ತೀವಿ ನಾವು. ಪ್ರೈಮ್ ಟೈಮ್ ಅಂದರೆ ಬೇರೆ TV ಮೀಡಿಯಾದವರಿಗೆಲ್ಲ ಗೊತ್ತಿರುತ್ತೆ. ಪ್ರೈಮ್ ಟೈಮ್ ಸ್ಪೆಂಡ್ ಮಾಡ್ತಾಯಿದ್ದೀವಿ. ಅದೇ ನಮ್ಮ ಮಕ್ಕಳ ಜೊತೆಗೆ, ಫ್ರೆಂಡ್ ಜೊತೆಗೆ 20 ನಿಮಿಷ, 30 ನಿಮಿಷ ಇನ್ನೇನೋ ವಿಚಾರಕ್ಕೆ ಸ್ಪೆಂಡ್ ಮಾಡಲ್ಲ ಸರ್. ಅಂದರೆ ಅಷ್ಟರ ಮಟ್ಟಿಗೆ. ಆಮೇಲೆ ದೊಡ್ಡ ದೊಡ್ಡ ಗ್ಲೋಬಲ್ ಕಂಪನಿಗಳು ಏನು ಮಾಡ್ತಿದೆ, ನಿಮ್ಮನ್ನು ಕಂಟ್ರೋಲಿಗೆ ತೊಗೊತಾ ಇದೆ.
ಕಂಟ್ರೋಲ್ ತೊಗೊಂತಾರೆ
ನಿಮ್ಮ ಟೈಮ್ನ ನಿಮ್ಮ ಟೈಮ್ is ಅವ್ರಿಗೆ ಮನಿ ಸರ್, ನಮ್ಮ ಟೈಮ್ ಅವ್ರಿಗೆ ಮನಿ ಸರ್. ನಮಗೆ ಹೆಲ್ತ್ ಹೋಗ್ತಿದೆ, ಫ್ರೆಂಡ್ಸ್ ಹೋಗ್ತಿದೆ. ಆಮೇಲೆ ಇಂಡಿಯನ್ ಫ್ಯಾಮಿಲಿ ಎಮೋಷನ್ನ ಬ್ರೇಕ್ ಮಾಡ್ತಿದ್ದಾರೆ ಸರ್.
ಯಾ ಟ್ರೂ,
ಎಷ್ಟು ಬ್ರೇಕ್ ಮಾಡ್ತಾರೋ ಅಷ್ಟು ಒಳ್ಳೇದು ಸರ್ ದುಡ್ಡು. ನಿಮ್ಮನ್ನು ಎಷ್ಟು ಅಲೋನ್ ಮಾಡ್ತಾರೋ ಅಷ್ಟು ದುಡ್ಡು. ಆಮೇಲೆ ಇನ್ನೊಂದು ಗೊತ್ತಾ ಸರ್, ನಿಮ್ಮನ್ನು ನಮ್ಮನ್ನು ಅಥವಾ ಇವ್ರನ್ನ ಅನ್ನೋನ್ ಪೀಪಲ್ಲು ನಮ್ಮ ಮನೆ ಗೇಟ್ ಒಳಗಡೆ ಬಂದು ಮಾತಾಡ್ಸೋಕ್ಕಾಗಲ್ಲ. ಆದರೆ ಜಗತ್ತಲ್ಲಿ ಯಾವುದೇ ಮೂಲೆಯಲ್ಲಿ ಇರೋನು ಬೆಡ್ರೂಮಿಗೆ ಹೋಗಿ ಇಣುಕ್ ನೋಡ್ಬೋದು.
ಯಾ ಡಿಜಿಟಲ್.
ಅನ್ನೋನ್ ಡಿಜಿಟಲ್ ಟಾಕ್ ಅನ್ನೋನಲ್ಲಿ ನೋಡ್ಬೋದಲ್ಲ ಸರ್. ಸ್ವಂತ ತಂದೆ ತಾಯಿಗಳು ಅವ್ರ ಬೆಡ್ರೂಮ್ಗೆ ಹೋಗೋಕ್ಕಾಗಲ್ಲ ಸರ್. ಅನ್ನೋನ್ ಯಾವ ಗೊತ್ತಿಲ್ಲದೆ ಬೆಡ್ರೂಮ್ಗೆ ಹೋಗ್ತಾನೆ,
ಯಾರು ದೂರದಲ್ಲಿರೋನು, ಲಕ್ಷಾಂತರ ಕಿಲೋಮೀಟರ್ ದೂರದಲ್ಲಿರೋನು ಇಂಟರ್ನೆಟಲ್ಲಿ ಚಾಟ್ ಮಾಡ್ತಾರೆ, ವಿಡಿಯೋ ಕಾಲ್ ಮಾಡ್ತಾರೆ, ಕಂಟ್ರೋಲ್ ತೊಗೊಂಡಿದ್ದಾರೆ.
ಪರ್ಸನಲ್ ವೀಡಿಯೋಸ್ ಮಾಡ್ಕೊತಾರೆ ಸರ್.
ಅದೇ ಈ ಪಿಕ್ಚರಲ್ಲಿರೋದು ಮೇಯ್ನು. ಏನಾಗಿದೆ ಪಿಕ್ಚರಲ್ಲಿ, ನಮ್ಮ ಇಂಟರ್ನೆಟ್ ಹೇಗೆ ನಮ್ಮನ್ನು ಕಂಟ್ರೋಲ್ ಮಾಡ್ತಾ ಇದೆ ಅಂದರೆ, ನಾವು ತಿನ್ನೋದೇನು, ಊಟ ಮಾಡೋದೇನು, ಏನು ನೋಡಬೇಕು ಎಲ್ಲವನ್ನೂ ಇಂಟರ್ನೆಟ್ ಕಂಟ್ರೋಲ್ ಮಾಡ್ತಾ ಇದೆ. ತಿನ್ನೋದು, ಊಟ ಮಾಡೋದು, ಬಿಹೇವ್ ಮಾಡೋದು ಎಲ್ಲವೂ. ಈಗ ರಾಜಕೀಯಕ್ಕೂ ಇನ್ಫ್ಲೂಯೆನ್ಸ್ ಮಾಡ್ತಾಯಿದೆ, ಯಾರು ವೋಟ್ ಮಾಡಬೇಕು, ಯಾರು ವೋಟ್ ಮಾಡಬಾರ್ದು, ಆ ಥರದ್ದು ಒಂದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬರ್ತಾ ಇದೆ. ಅದನ್ನು ನಾವು ಡೀಲಿಂಗ್ ಮಾಡಿದಾಗಲೇ ಜೀವನ.
ಅಲ್ಲ, ನೀವು ಹೇಳ್ದಾಗೆ ರಾಜಕೀಯ ಕನೆಕ್ಷನ್ ಅಂತ ಹೇಳಿದ್ರೆ
ಸರ್ ಈಗ ಆ್ಯಕ್ಚುಲಿ ಪರ್ಸನಲ್ ವೀಡಿಯೋ ಈಗ ಲಾಸ್ಟ್ ಆಗಿರೋ ಇನ್ಸಿಡೆಂಟ್ ಒಂದು ಪರ್ಸನಲ್ ವೀಡಿಯೋನೇ ಆಗಿರೋದು, ಎಲ್ಲ ಕ್ರೈಮ್ಗೂ ಮೂಲ ಆಗಿರೋದು.
ಹೌದು ಹೌದು ಹೌದು.
ನಮ್ಮ ಸಿನಿಮಾದಲ್ಲೂ ಒಂದು ಪರ್ಸನಲ್ ವೀಡಿಯೋನೇ ಆಲ್ ಕ್ರೈಮ್ಗೂ ಕನೆಕ್ಟೆಡ್ ಆಗುತ್ತೆ ಸರ್.
ಇಲ್ಲ, ನೀವು ಹೇಳ್ದಾಗೆ ಸರ್ ರಾಜಕೀಯದಲ್ಲೂ ಅಷ್ಟೇ. ನೀನೀಗ ಏನೋ ನನಗೆ ಏನೋ ಒಂದು ಸ್ಥಾನ ಕೊಡಲಿಲ್ಲ ಅಂದರೆ ನಿನ್ನ ವಿಡಿಯೋ ಇದೆ, ಪರ್ಸ್ನಲ್ ವಿಡಿಯೋ ಇದೆ, ಅದನ್ನು ಲೀಕ್ ಮಾಡ್ತೀನಿ ಅಂತ ಹೇಳೋದು. ಸೊ ಆಗ ರಾಜಕೀಯ ಯಾವ ರೀತಿ ಇತ್ತು ಅಂತ ನಾವೆಲ್ಲ ನೋಡ್ಕೊಂಡು ಬಂದಿದ್ದೀವಿ. ಈಗಿರೋ ರಾಜಕೀಯ ಎಲ್ಲೋ ಒಂದು CD ಸುತ್ತಾನೋ ಪೆನ್ ಡ್ರೈವ್ ಸುತ್ತಾನೋ ಸುತ್ತಾ ಇರೋದು ಎಷ್ಟು ಬೇಜಾರು ಅನಿಸುತ್ತೆ ಸರ್.
ಕಲಿಯುಗ, ರಾಹುವಿನ ವರ್ಷ, everything is all digital. So blackmailing, pen drive. ಕರ್ನಾಟಕದಲ್ಲಿ 2 ಸರ್ಕಾರ ಬಿದ್ದು ಹೋಗಿದ್ದು ಒಂದು ದೊಡ್ಡ ರಾಜಕೀಯ ಪಕ್ಷನೇ ಮುಳುಗೋಗ್ತಾ ಇರೋದು ಒಂದು CD pen ಡ್ರೈವಿಂದನೇ. 2021ರಲ್ಲಿ ಮಿನಿಸ್ಟರ್ ರಾಜೀನಾಮೆ ಕೊಟ್ಟಿದ್ದು ಅದರಿಂದನೇ. ಈಗ ಪ್ರಭಾವಿ ಮಂತ್ರಿಗಳ ಮಕ್ಕಳು ಇರೋದೆಲ್ಲ ಎಲ್ಲವೂ ಡಿಜಿಟಲ್ಲೇ. ಇದನ್ನು ಫೋರ್ ಥಾಟಾಗೆ ಪಿಕ್ಚರಲ್ಲಿ ಮಾಡಿರ್ತಕ್ಕಂಥದ್ದು ಎಲ್ಲ ಲಿಂಕ್ ಆಗ್ತದೆ. ಏನು ಹೇಳಿದ್ರಲ್ಲ, ಅದೇ ಅರುಣ ಮುಕ್ತ ಮಾಡಿರೋದು.
ಎಲ್ಲ ಲಿಂಕ್ಡ್, ಎಲ್ಲ ಲಿಂಕ್ಡ್ ಇದೆ ಸರ್, ಎಲ್ಲವೂ ಲಿಂಕ್.
ಎಲ್ಲವೂ ಲಿಂಕ್ ಇದೆ ಅದರೊಳಗಡೆ.
ಇದರಿಂದ ಆ್ಯಕ್ಚುಲಿ
ಇದು ಆಗುತ್ತೆ ಅಂತ ಮಾಡಿರಲಿಲ್ಲ, ಅದನ್ನು ಕಲ್ಪನೆ ಹಾಗೆ ಇತ್ತು.
ಸರ್ ನಮಗೆ ಸ್ವಲ್ಪ ಸಂಬಂಧನೇ ಇಲ್ಲ. ಬಟ್ ಅಲ್ಟಿಮೇಟ್ಲಿ ಏನಂದರೆ, ಇದ್ರ ಮಧ್ಯೆ ಈ ಎಲ್ಲ ಇನ್ಸಿಡೆಂಟನ್ನ ನೀವು ಮೇಲ್ನೋಟಕ್ಕೆ ನಾವೇನು ನೋಡ್ತಾ ಇದ್ದೀವಿ, ಇದು ರಿಯಲ್ ಪ್ರಾಬ್ಲಮ್ ಅಲ್ಲ ಸರ್. ರಿಯಲ್ ಪ್ರಾಬ್ಲಮ್ ಅಂದರೆ ಇದ್ರ ಬ್ಯಾಕ್ ಸೈಡ್ ಇದೆ ಗೊತ್ತಾ ಸರ್, ಅದು ರಿಯಲ್ ಪ್ರಾಬ್ಲಮ್.
ನಿಜ
ಪಾಪ ಅವ್ರೇನು ಮೀಡಿಯಾ ಮುಂದೆ ಬರೋಕ್ಕಾಗಲ್ಲ. ಫೈನಾನ್ಷಿಯಲಿ ನಿಮಗೆ ಅವರು ತುಂಬ ಸೊರಗೋಗಿ ತುಂಬ ಈ ಲೈಫೇ ಬೇಡ ಅನ್ನೋ ಸ್ಥಿತಿಗೆ ಹೋಗೋರು ಅವರು ಸರ್. ಅದ್ರ ಬಗ್ಗೆ ಹೇಳಕ್ಕೆ ಹೊರಟಿದ್ದೀನಿ sir, back side story of Vidyarthi Vidyarthiniyare.
sir, ಈಗ Cinema ನೋಡಿ ವಿದ್ಯಾರ್ಥಿಗಳು ಅಥವಾ ಈಗಿನ ಒಂದು ಜನ್ರೇಷನ್ ಮಕ್ಕಳು ಕಲಿಯೋದಕ್ಕಿಂತ ತಂದೆ ತಾಯಿ ಏನು ಕಲಿಬೋದು ಅಂತ ಈ ಸಿನಿಮಾ?
ಸರ್ ಮೇಜರ್ ಪಾಯಿಂಟೇ ಪೇರೆಂಟಿಂಗೇ ಸಿನಿಮಾ ಇದೆ actually.
ಪೇರೆಂಟಿಂಗ್, Good parenting.
Good parenting majorly ಏನು ಅಂದರೆ, ಇವ್ರ ಪಾತ್ರದ ಬಗ್ಗೆನೇ ಹೇಳಬೇಕು ಅಂತ ಹೇಳಿದ್ರೆ, ಈಗ ಎಕ್ಸಾಂಪಲ್ ಒಬ್ಬ police officer, strict police officer, corrupt police officer. Strict police ಆಫೀಸರಲ್ಲಿ ಮನೇಲಿ ಹೇಗಿರುತ್ತೆ, ಕರಪ್ಟೆಡ್ ಪೊಲೀಸ್ ಆಫೀಸರಲ್ಲಿ ಮನೆಯಲ್ಲಿ ಮಕ್ಕಳು ಹೇಗಿರ್ತಾರೆ, ಸೊ ಡಿಫ್ರೆನ್ಸ್ ಇರುತ್ತಲ್ವ ಸರ್.
ಹೌದು,
ಸೊ ಕರಪ್ಟೆಡ್ ಪೊಲೀಸ್ ಆಫೀಸರಲ್ಲಿ ನಾನು ಅವ್ರ ಮಗನೋ ಅಥವಾ ಮಗಳು ಆಗಿದ್ರೆ, ನೀನು ತಪ್ಪು ಮಾಡಿದ್ಯಾ ಅಂತ ಮಗಳಿಗೆ ನಾನು ಹೇಳೋಕ್ಕಾಗಲ್ಲ. Because of ನನ್ನ ಅಷ್ಟು ಕ್ರೈಮು ನನ್ನ ಮನೆಯವರಿಗೆ, ನನ್ನ ಅಕ್ಕ ಸಂಬಂಧಿಕರಿಗೆ ಎಲ್ರಿಗೂ ಗೊತ್ತಿರುತ್ತೆ ಸರ್. ಎಲ್ಲರೂ ಆ ಕ್ರೈಮಲ್ಲಿ ಇನ್ವಾಲ್ವ್ ಆಗಿರ್ತಾರೆ ಅವರು. ಇವತ್ತೊಬ್ಬ ಬ್ರೇವ್ ಮಾಡ್ತಿದ್ದಾನೆ ಅಂದ ತಕ್ಷಣ ಅವನೊಬ್ಬ ಬ್ರೇವ್ ಮಾಡಿರಲ್ಲ, ಅದನ್ನು ಇಡೀ ಫ್ಯಾಮಿಲಿ ಅದರಲ್ಲಿ ಇನ್ವಾಲ್ವ್ ಆಗಿರುತ್ತೆ. ನಾವೆಲ್ಲರೂ ಹೇಳ್ತೀವಿ, ಅವ್ನು ದುಡ್ಡು ತೊಗೊಂಡ ಹಸುನು ಎದೆ ಮೇಲೆ ಹಾಕೊಳಕ್ಕಲ್ಲ, ಅದನ್ನು ಹಂಚ್ತಾನೆ ಅಣ್ಣ, ತಮ್ಮ, ಚಿಕ್ಕಪ್ಪ, ದೊಡ್ಡಪ್ಪ, ಅದೆಲ್ಲರೂ ಅವರು ಕ್ರೈಮಲ್ಲಿ ಇನ್ವಾಲ್ವ್ ಆದಂಗೆನೆ. ಅವರು ಲಂಚ ತೊಗೊಂಡೋಗೇನೆ ಆ್ಯಕ್ಚುಲಿ. ಅವ್ರು ಲಂಚ ತೊಗೊಂಡು ಅವ್ರ ಮನಸ್ಥಿತಿ ಹೇಗಿರುತ್ತೆ. ಈ ಎಕ್ಸಾಂಪಲ್ ಈಗ ನಾನು ನೀನು ತಪ್ಪು ಮಾಡ್ತಿದ್ದೀನಿ ಅಂದರೆ, ನೀನು ಏನು ಗುರು, ನೀನು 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 ಸರಿ ಇಲ್ಲ, ನಾನು ಸರಿ ಇಲ್ಲ ಅಷ್ಟೇ.
ನಿಜ ಸರ್. ಇತ್ತೀಚೆಗೆ ನೀವು ಹೋರಾಟ ಮಾಡ್ಕೊಂಡೇ ಬಂದಿದ್ದೀರ, ಒಂದು ಡ್ರಗ್ಸ್ ವಿಷಯದಲ್ಲಾಗಿರ್ಬೋದು, ದರ್ಶನ್ ಅವರ ಒಂದು ಕೇಸ್ ವಿಚಾರದಲ್ಲಾಗಿರ್ಬೋದು, ಎಲ್ಲೋ ನೀವು ಹೋರಾಟ ಮಾಡ್ತಾ ಇರೋದು ನ್ಯಾಯ ಸಿಗುತ್ತೆ ಅಂತ ಅನ್ನಿಸ್ತಾ ಇದೆಯಾ? ಯಾಕಂದರೆ ನಿಮ್ಮ ಬೆಂಬಲಕ್ಕೆ ಬಹುಶಃ ಯಾರಿದ್ದಾರೋ ಇಲ್ವೋ ಗೊತ್ತಿಲ್ಲ, ಸೊ ನ್ಯಾಯ ಸಿಗುತ್ತೆ ಅಂತ ಅನ್ನಿಸ್ತಾ ಇದೆಯಾ?
ನೋಡಿ, ನ್ಯಾಯ ಸಿಗಕ್ಕೆ ಅಥವಾ ನಾನೇನು ಕೇಸ್ ಹಾಕಿಲ್ಲ, ನಾನೇನು 17 ಜನ ಅರೆಸ್ಟ್ ಮಾಡಿಲ್ಲ, ನಾನೇನು ಅದನ್ನು ನೋಡಿಲ್ಲ. ಮಾಧ್ಯಮದಲ್ಲಿ ಮಾತಾಡುವ ಅನೇಕ ಪರ ವಿರೋಧದಲ್ಲಿ ವಿರೋಧ ಮಾತಾಡೋರು ಆಗಬಾರ್ದಾಗಿತ್ತು, ಶಿಕ್ಷೆ ಸಿಗಬೇಕಾಗಿತ್ತು ಅವರು ಮನಸ್ಸಲ್ಲಿ ಅಂದ್ಕೊಂಡಿದ್ದಾರೆ. ಪರ ಮಾತಾಡೋರಿದ್ದಾರಲ್ಲ, ಅವರು ಆತ್ಮಾವಲೋಕನ ಮಾಡ್ಕೋಬೇಕು. ನಾನು ಯಾರು ಪರವಾಗಿ ನಿಂತ್ಕೊತಾ ಇದ್ದೀನಿ, ಯಾರನ್ನು ಸಮರ್ಥನೆ ಮಾಡ್ಕೊತಾ ಇದ್ದೀನಿ? ಕಿಡ್ನಾಪರ್ ಜೊತೆ ನಿಂತ್ಕೊತಾ ಇದ್ದೀನಾ, ಹೆಂಡತಿ ಹೊಡೆದಿರೋ ಜೊತೆ ನಿಂತ್ಕೊತಾ ಇದ್ದೀನಾ?
ಅವ್ರದ್ದು ಒಂದೇನೋ ವ್ಯಕ್ತಿತ್ವ ಬೇಕಲ್ಲ, ಒಂದು ಹ್ಯುಮ್ಯಾನಿಟಿ. ಅವರ ವಿರುದ್ಧ ನಾನು ಮಾತಾಡ್ತಾ ಇದ್ದೀನಿ ಅಷ್ಟೇ.
ಎಲ್ಲೋ ಇಂಥ ವಿಚಾರಗಳಲ್ಲಿ ಕನ್ನಡ ಚಿತ್ರರಂಗ ಎಲ್ಲೋ ಮೌನ ವಹಿಸಿದೆ ಅಂತ ಅನಿಸ್ತಾ ಇಲ್ವಾ ನಿಮಗೆ?
ಇಲ್ಲ, ಮಾತಾಡೋರು ಮಾತಾಡಿದ್ದಾರೆ, ಬಟ್ ಇದು ಒಂದು ಸ್ವಲ್ಪ ರಾಜಕೀಯಕ್ಕೆ ತಿರುಗ್ಬಿಡ್ತು, ಅದು ಇನ್ನೊಂದಿನ ಮಾತಾಡೋಣ. ಯಾವುದೋ ಒಂದು ರಾಜಕೀಯ ವರ್ಗ ಮಾತ್ರ ಇದನ್ನು ಸಮರ್ಥನೆ ಮಾಡಿಕೊಂಡು ಆತ ಪರಿಶುದ್ಧ ಹಾಲಿನಲ್ಲಿ ತೊಳೆದಿರ್ತಕ್ಕಂಥ ವ್ಯಕ್ತಿ ಅಂತ ಬಿಂಬಿಸ್ತಾ ಇದೆ. ಅದು ನಾನು ಒಪ್ಪೋದಿಲ್ಲ.
ಸರ್, ಎಲ್ಲೋ ಕಾಂಟ್ರವರ್ಸಿಲೇ ಕನ್ನಡ ಚಿತ್ರರಂಗ ಮುಳುಗೋಗಿರೋದ್ರಿಂದ ಹೊಸಬರ ಸಿನಿಮಾಗಳಿಗೆ ಎಲ್ಲೋ ದೊಡ್ಡ ದೊಡ್ಡ ಹೀರೋಗಳ ಸಪೋರ್ಟ್ ಸಿಗ್ತಾ ಇಲ್ಲ ಅಂತ ಅನಿಸ್ತಾ ಇಲ್ವಾ ನಿಮಗೆ?
ಸರ್ ಆ್ಯಕ್ಚುಲಿ ಅದೇ because of media news ತುಂಬ ಜಾಸ್ತಿ ಆಗ್ತಿದೆ. Because of ಎಲ್ಲ ಅಂದರೆ ಯೂಶಲಿ ಏನಂತ ಹೇಳ್ತಾರೆ ಸರ್, ದೊಡ್ಡ ಹೀರೋಗಳು ದೊಡ್ಡ ನಾಯಕರಾದಾಗ ಡೆಫಿನೆಟ್ಲಿ ಅವ್ರ ಅಭಿಮಾನಿಗಳಿಗೆ ಹರ್ಟ್ ಆಗುತ್ತೆ. ಆ ಸ್ಥಾನದಲ್ಲಿ ಯಾರೇ ಇದ್ರೂ ಹರ್ಟ್ ಆಗುತ್ತೆ. ಅಂದರೆ ಪ್ರೀತಿಸೋ ಹೀರೋ ಇರ್ತಾರಲ್ಲ, ನಾನೇ ಒಬ್ಬ ಹೀರೋನ ಪ್ರೀತಿಸಿದೆ, ಆ ಹೀರೋ ಏನಾದ್ರು ತಪ್ಪು ಮಾಡಿದಾಗ ಅಥವಾ ಆ ಹೀರೋ ಮೇಲೆ ಅಲಿಗೇಷನ್ ಆದಾಗ ನೋವಾಗುತ್ತಲ್ವ ಸರ್, ಫ್ಯಾನ್ಸಿಗೆ ಹರ್ಟ್ ಆಗುತ್ತೆ. ಆ ಫ್ಯಾನ್ಸಿಗೆ ಬಾಬಾ they are very innocents, the very innocence.
ಹೌದು, innocent,
ಅವರು ಟಕ್ಕಂತ ರಿಯಾಕ್ಟ್ ಮಾಡ್ಬಿಡ್ತಾರೆ. ಮತ್ತು ಇನ್ನೊಂದೇನು ರಿಯಾಕ್ಟ್ ಮಾಡಿದ ಅವ್ರ ಕೈಲೆಲ್ಲ ಫೋನ್ ಇದೆ ಇವಾಗ, ಟಕ್ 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 ಅಂತ ರಿಯಾಕ್ಟ್ ಮಾಡ್ಬಿಡ್ತಾರೆ. ಸೊ ಬಟ್ ರಿಯಲೈಸ್ ಹೋಗ್ತಾ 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 ಅದು ತಿಳಿ ಆಗುತ್ತೆ ಸರ್, ಮತ್ತು ಅವ್ರಿಗೂ ಗೊತ್ತಾಗುತ್ತೆ, ಮಾಡಿದವ್ರಿಗೂ ಗೊತ್ತಾಗುತ್ತೆ. ಸೊ ಇಲ್ಲಿ ಯಾರ್ದು ತಪ್ಪಿಲ್ಲ, ಆ ಸಿಚುವೇಶನ್ ಹಂಗೆ ಕ್ರಿಯೇಟ್ ಆಗ್ಬಿಡುತ್ತೆ. ಇದು ಕಾಲ ಅಂತ ಚೇಂಜ್ ಆಗುತ್ತೆ. ಬಟ್ ಇದ್ರ ಮಧ್ಯೆ ಏನಂದ್ರೆ ಸರ್, ಒಳ್ಳೆ ಸಿನಿಮಾಗಳನ್ನ ನೋಡ್ತಾರೆ, ಒಳ್ಳೆ ಸಿನಿಮಾಗಳು ಬೇಕು ಜನಕ್ಕೆ. ಓಕೆ, ಮತ್ತೆ ಯಾರ್ಯಾರು ದೊಡ್ಡ ದೊಡ್ಡ ಹೀರೋಗಳು ಫ್ಯಾನ್ಸ್ ಇದ್ದಾರೆ ಅಂತ ಸರ್, ಸರ್ ಒಳ್ಳೆ ಸಿನಿಮಾಗಳಿಗೆ ಯೂನಿವರ್ಸಲ್ ಫ್ಯಾನ್ಸ್ ಸರ್, ಒಳ್ಳೆ ಸಿನಿಮಾಗಳಿಗೆ ಯೂನಿವರ್ಸಲ್ ಫ್ಯಾನ್ಸ್ ಅಂತ ಹೇಳಕ್ಕೊಡ್ತಾರೆ.
ಯೂನಿವರ್ಸಲ್ ಫ್ಯಾನ್ಸ್.
ಎಲ್ಲ ಭಾಷೆಯ ಜನನೂ ನೋಡ್ತಾರೆ, ಎಲ್ಲ ಹೀರೋಗಳು ಫ್ಯಾನ್ಸು ನೋಡ್ತಾರೆ. ಇಲ್ಲಾಂದರೆ ಸಿನಿಮಾ ಇಂಡಸ್ಟ್ರಿ ಬದುಕೋದೇ ಇಲ್ಲ ಸರ್. ಹಂಗೆ ಡಿವೈಡ್ ಆಗಿ ಇವ್ರ ಪಿಕ್ಚರ್ ನೋಡಲ್ಲ, ನಾನು ಇವ್ರ ಪಿಕ್ಚರ್ ನೋಡಲ್ಲ, ಇವ್ರ ಪಿಕ್ಚರ್ ನೋಡಲ್ಲ ಅಂತ ಹೇಳಕ್ಕೆ ಇದರದ್ದು ಎಕ್ಸಾಂಪಲ್ಸ್ ಇಲ್ಲ ಸರ್.
ಇವತ್ತು ಹೊಸ ಪದ ಕಲಿತೆ ಅರುಣ್, Universal fan.
ಏನು ಸರ್? Universal fan, ಪಿಕ್ಚರಿಗೆ ಫ್ಯಾನ್ ಅಷ್ಟೇ, ಯೂನಿವರ್ಸಲ್ ಫ್ಯಾನ್ ಸರ್.
ನಾನು ಪಿಕ್ಚರ್ಗೆ ಫ್ಯಾನು.
ಇವತ್ತಿಗೂ ನನ್ನ ನಂಬಲ್ಲ ಆ್ಯಕ್ಚುಲಿ
ನಾನು ಅದೇ ಹೀರೋದೇ ನೋಡ್ತೀನಿ, ಈ ಹೀರೋದು ಮಾತ್ರ ನೋಡ್ತೀನಿ, ಅವೆಲ್ಲ ಇಲ್ಲ.
ಸರ್. ನಿಮಗೆ ವಿತೌಟ್ ಪಬ್ಲಿಸಿಟಿ ಮಾಡಿ ಒಂದು ಸಿನಿಮಾ ರಿಲೀಸ್ ಮಾಡಿ ಸರ್, 20 ಜನ ಆಡಿಯನ್ಸ್ ಬರ್ತಾನೆ ಸರ್. ಅವನೇನು ಗೊತ್ತಾ ಸರ್, ಸಿನಿಮಾ ಫ್ಯಾನ್ ಅವನಷ್ಟೇ. ಅವನಿನ್ ಏನು ಇವತ್ತಿಗೂ ನಾನು ಥಿಯೇಟರ್ದಾಗ ನೋಡಿದ್ದೀನಿ, ಈ ಪಿಕ್ಚರ್ ಹೆಸರು ಏನಣ್ಣ ಅಂತ ಕೇಳ್ತಾರೆ. ಈ ಪಿಕ್ಚರ್ ಓದೋಕ್ಕೂ ಬರಲ್ಲ, ಈ ಪಿಕ್ಚರ್ ಹೆಸರು ಏನಣ್ಣ ಅಂತ ಕೇಳ್ತಾರೆ. ಇದು ಕನ್ನಡ ಪಿಕ್ಚರ, ಹಾಂ ಬರ್ತೀನಿ. ಅವನಿಗೆ ಹೀರೋ ಯಾರು ಗೊತ್ತಲ್ಲ, ಅವ್ರಿಗೆ ನೋಡ್ತಾನೆ, ಎಂಟರ್ಟೈನ್ ಮಾಡ್ತಾನೆ.
ಯೂನಿವರ್ಸಲ್
That is universe, that is a god audience ಅಂತ. ಅವನು ಗಾಡ್ ಆಡಿಯನ್, ಅವನು ದೇವ್ರ ಅವನು ಆ್ಯಕ್ಚುಲಿ ಅವನು. ಓಕೆ, ಅವನು ಸೊ ಅವನು ಯಾವ ಹೀರೋ ಯಾವ ಏನು ನೋಡಲ್ಲ, ಬರ್ತಾನೆ, ಚೆನ್ನಾಗಿದೆಯಾ ಚೆನ್ನಾಗಿದೆ.
ಎಂಥ ಮಾತು ಸರ್ ಇದು.
ಆ ಪಿಕ್ಚರ್ ಲಕ್ಷ್ಮೀ ಥಿಯೇಟ್ರಲ್ಲಿ ಪಿಕ್ಚರ್ ಹಾಕಿದ್ದು ನೋಡಿದೆ, ಪಿಕ್ಚರ್ ಹೆಸರು ಹೇಳಲ್ಲ ಸರ್. ಆ ಥರ ಆಡಿಯನ್ಸ್ ನಾನು ನೋಡಿದ್ದೀನಿ ಸರ್.